Hello everyone, welcome back to our channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ. ಇವತ್ತು ಆರ್ನಾಳ ಮೊದಲನೇ ದಿನದ ಸ್ಕೂಲ್ ಜರ್ನಿ. ಹಾಗೆ ಅದ್ವಿನ್ಗೆ ಇವತ್ತು ಫೀಲ್ಡ್ ಟ್ರಿಪ್ ಇತ್ತು. ಸೊ ಹಾಗಾಗಿ ಇವತ್ತು ನಾನು ಅವನಿಗೆ ಸ್ನ್ಯಾಕ್ಸ್ ಕಳಿಸಿದ್ದಾಯಿತು. ಸೊ ಹಾಗೆ ನಿನ್ನೆ ಅಷ್ಟೇ ಉದ್ದಿನ ಹಿಟ್ಟನ್ನು ರುಬ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಸೊ ಹಾಗೆ ಅದಕ್ಕೆ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಇದು. ಹಾಗೆ ಕಾಫಿ ಕುಡಿತಾ ಕುಡಿತಾ ಇಲ್ಲಿ ನಾನು ಇಡ್ಲಿ ಕೂಡ ಬೇಯಿಸಿ ಸಾಂಬಾರು ಕೂಡ ಮಾಡಿದ್ದಾಯಿತು. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಅಂತ ಹೇಳ್ಬಹುದು. ಸೊ ಹಾಗಾಗಿ ವಿಡಿಯೋ ರೆಕಾರ್ಡ್ ಸ್ವಲ್ಪ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಆಗಲೇ ಅದ್ವಿನ್ನ ಸ್ಕೂಲ್ ಬಸ್ ಕೂಡ ಬಂತು, ಅವನನ್ನು ಡ್ರಾಪ್ ಮಾಡಿದ್ದಾಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಆರ್ನಳನ್ನು ರೆಡಿ ಮಾಡಿ ಇವಾಗ ಸ್ಕೂಲ್ಗೆ ಕರೆದುಕೊಂಡು ಹೊರಡ್ತಾ ಇದ್ದೀನಿ.
Hi Arna, good morning. Where are you going? School.
ಇದು ಆರ್ನಾಳ ಮೊದಲ ದಿನದ ಸ್ಕೂಲ್ ಜರ್ನಿ. ಸೊ ಮಿಡಲಲ್ಲಿ ಸೇರಿಸ್ಬಿಟ್ಟೆ ಪ್ಲೇ ಗ್ರೂಪ್ಗೆ, ಯಾಕಂದರೆ ಸ್ವಲ್ಪ ಪ್ರಾಕ್ಟೀಸ್ ಆದರೆ ನರ್ಸರಿಗೆ ಆರಾಮ್ಸೆ ಆಗಿ ಹೋಗ್ತಾಳೆ ಅನ್ನೋ ಹಾಗೆ.
ಬಾಬಾ ठीक है, नो प्रॉब्लम, आ जाओ. इधर ಬೈಕ್ ಬೈಕ್ ಬೈಕ್.
ಆಗಲೇ ಸ್ಕೂಲ್ಗೆ ಬಂದ್ವಿ. ಸ್ಕೂಲಲ್ಲಿ ಆರ್ನ ನೀನು ಕೂಡ ಅಲ್ಲೇ ಕುಳಿತುಕೋ ಅಂತ ಹೇಳಿ ಹಠ ಹಿಡಿತಾ ಇದ್ಲು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದೆ. ಅಗೇನ್ ಅವಳನ್ನು ಕರೆದುಕೊಂಡು ಹೋಗಬೇಕಾದ್ರೆ ಹೇಗಿದ್ಲು.
ಹಾಯ್, ಏನಾಯ್ತಾ ಏನಾಯ್ತಾ? ಹ? ಮತ್ತೆ ಎಂತ ಮಾಡ್ರ?
ಸ್ಕೂಲಿಗೆ ಮತ್ತೆ
ಮರ್ಕದ್ಯಾ? ಏಕೆ? ನಾ ಬೇಡ. ಖುಷಿ.
ಆವಾಗ ಅಳ್ತಾ ಇರಬೇಕಾದ್ರೆ ನಿನಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಮೊದಲಿಗೆ ಚಾಕ್ಲೇಟನ್ನು ಕೊಟ್ಬಿಟ್ಟು ಏನೆಲ್ಲ ಆಯಿತು ಅಂತ ಕೇಳಿದೆ. ಸೊ ಚೆನ್ನಾಗಿ ಮಾತಾಡಿದ್ಲು, ಡಾನ್ಸ್ ಮಾಡಿದ್ಲಂತೆ, ಸಾಂಗೆಲ್ಲ ಹೇಳ್ಕೊಟ್ರಂತೆ. ಜೊತೆಗೆ ಬ್ರೇಕ್ಫಾಸ್ಟ್ ಕೂಡ ಖಾಲಿ ಮಾಡಿದ್ದೆ, ಹ್ಯಾಂಡ್ ವಾಶ್ ಕೂಡ ಮಾಡಿ ಬ್ರೇಕ್ಫಾಸ್ಟ್ ಮಾಡಿದೆ, ಎಲ್ಲವನ್ನ ಹೇಳ್ತಾ ಇದ್ಲು. ಹಾಗೆ ಅಣ್ಣನಿಗೆ ಹೇಳಬೇಕು, ಅಪ್ಪನಿಗೆ ಹೇಳಬೇಕು, ಎಲ್ಲರಿಗೂ ಹೇಳಬೇಕು ಅನ್ನೋದಿತ್ತು. ಸೊ ಇವಾಗ ಮನೆಗೆ ಹೋಗಿ ದಿನಚರಿ ಸ್ಟಾರ್ಟ್ ಆಗುತ್ತೆ.
ಮತ್ತೆ
ಸೊ ಇವತ್ತು ಬೇರೆ ಬ್ಲಾಗ್ ಏನೂ ಮಾಡಿರಲಿಲ್ಲ, ಯಾಕಂದರೆ ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ನನಗೂ ಕೂಡ ಏನು ಮಾಡ್ತಾಳೆ ಅನ್ನೋದಿತ್ತು. ಸೊ ಹಾಗಾಗಿ ಏನು ಕೆಲಸ ಕೂಡ ಆಗಿರಲಿಲ್ಲ. ಇನ್ನು ಮನೆಗೆ ಬಂದು ಊಟ ಎಲ್ಲ ಆದ ನಂತರ ಅದ್ವಿನ್ ಬರೋ ಟೈಮ್ ಕೂಡ ಆಯಿತು. ಸೊ ಇವಾಗ ಅದ್ವಿನ ಕರ್ಕೊಂಡು ಬರ್ಲಿಕ್ಕೆ ಕೆಳಗಡೆ ಬಂದ್ವಿ. ಹಾಗೆ ಅದ್ವಿನ್ಗೂ ಕೂಡ ಇವತ್ತು ಫೀಲ್ಡ್ ಟ್ರಿಪ್ ಇತ್ತು. ಅಂದ್ರೆ ಬ್ಯಾಂಕ್ಗೆ ಕರ್ಕೊಂಡು ಹೋಗ್ತಾರಂತೆ. ಹಣವನ್ನು ಯಾವ ರೀತಿಯಾಗಿ ಸೇವ್ ಮಾಡೋದು, ನಾವು ಯಾವ ರೀತಿಯಾಗಿ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡೋದು ಅದೆಲ್ಲವನ್ನ ಹೇಳ್ಕೊಡ್ತಾ ಇದ್ದಾರಂತೆ. ಅದ್ವಿನ್ ಕೂಡ ಮನಿ ಚಾಪ್ಟರ್ ಸ್ಟಾರ್ಟ್ ಆಗಿದ ತಕ್ಷಣ ನನಗೆ ಎ ಟಿ ಎಂ ತೆಗೆಸ್ಕೊಡು, ನಾನು ಕೂಡ ಹಣನ ಹಾಕಿಡಬೇಕು, ಆ ರೀತಿ ಎಲ್ಲ ಹೇಳ್ತಾ ಇದ್ದ.
ಹೇಗೆ? ಎಸ್ ಬಿ I bank ತೋರ್ಸಾನು, ತೋರ್ಸು.
ಇದ್ರಾಗ ಪೆನ್ಸಿಲ್ ಎಲ್ಲ.
ಯಾ, ನಿಂಗೆಂತ ಬ್ಯಾಂಕ್ ಅಕೌಂಟ್ ಮಾಡ್ದಾ?
ಆ ಬ್ಯಾಂಕ್ ಅಕೌಂಟ್ ಮಾಡೋಕೆ ಹೇಳಿರ ಸ್ಕೂಲಿನವ್ರು.
ಹ್ಮ್ ಹ್ಮ್
ನಾ ಮಾಡ್ಕೊಂಡು ಬ್ಯಾಂಕ್ ಅಕೌಂಟ್ ಮಾಡಿ.
ಇನ್ನು ಆರ್ನಾಗೆ ಸ್ಕೂಲಲ್ಲಿ ಏನೆಲ್ಲ ಆಯಿತು ಅನ್ನೋದು ಅಣ್ಣನ ಜೊತೆ ಕೂಡ ಹೇಳಬೇಕಾಗಿತ್ತು. ಮನೆಗೆ ಹೋಗೋದ್ರೊಳಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತು.
ಇದ್ದಿದ್ದಲ್ಲ ಮೊದಲು.
ಹ್ಮ್
Sleeping, sleep, sleeping, sleep.
ಅಣ್ಣಂಗೆ ಒಳ್ಳೆ ನೆಗಿ.
ಇನ್ನು ಮನೆಗೆ ಬಂದಮೇಲೆ ಈವ್ನಿಂಗ್ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ಅದ್ವಿನ್ ಸ್ಕೂಲಿಂದ ಬಂದಮೇಲೆ ಅವನಿಗೆ ಊಟ ಕೊಟ್ಟಿದ ಮೇಲೆ ಹೋಮ್ವರ್ಕ್ ಮಾಡಿಸೋದೇ ಆಗತ್ತೆ, ಟೈಮ್ ಅಲ್ಲಿಗೆ ಆಗತ್ತೆ. ಮತ್ತು ಸಂಜೆ ಆರು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ರೆಕಾರ್ಡ್ ಮಾಡಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ತುಂಬಾ ಕೆಲಸ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿ ಮತ್ತೆ ನಾನು ಅಡುಗೆ ಮಾಡಬೇಕಾಗಿತ್ತು. ಇವತ್ತಿನ ಊಟಕ್ಕೆ ಬೀನ್ಸ್ ಪಲ್ಯ ಮಾಡಿದ್ದೀನಿ, ಇನ್ನೊಂದು ಕಡೆ ಸೋರೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ, ಜೊತೆಗೆ ಅನ್ನ ಚಪಾತಿ ಅಂತ ಹೇಳಿ ತುಂಬ ಕೆಲಸ ಆಗತ್ತೆ. ಹಾಗೆ ಕೆಲವೊಂದು ಮಸಾಲಗಳನ್ನು ಹುರಿದಿಟ್ಕೊಂಡಿರೋದು ಮುಗಿದಿತ್ತು, ಅವೆಲ್ಲವನ್ನ ಮಾಡಿ ಅಡುಗೆ ಮಾಡಲಿಕ್ಕೆ ತುಂಬಾ ಟೈಮ್ ಕೂಡ ಹಿಡಿಯುತ್ತೆ. ಸೊ ಇವತ್ತಿನ ದಿನಚರಿ ಸಾಯಂಕಾಲ ಇದಾಗಿತ್ತು. ಇನ್ನು ಟೈಮ್ ಟೇಬಲ್ ಕೂಡ ಎಲ್ಲ ಸೆಟ್ ಮಾಡಿ ಇಟ್ಕೋಬೇಕು. ಅದನ್ನು ಸೆಟ್ ಮಾಡಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ಡೇ ವ್ಲಾಗಲ್ಲಿ. ಗೃಹಿಣಿ ಅಂದಮೇಲೆ ಈ ಪುಟ್ಟ ಪುಟ್ಟ ಕೆಲಸ ಇದೆಯಲ್ಲ, ತುಂಬಾ ಇರಿಟೇಟಿಂಗ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇದ್ದರೆ ಮಾಡ್ತಾನೆ ಹೋಗ್ತಾ ಹೋಗ್ತಾ ಇರ್ತೀವಿ, ಆದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಒಂದು ಕೆಲಸ ಮಾಡಬೇಕಾದ್ರೆ ಇನ್ನೊಂದು ಕೆಲಸ ನಮಗೆ ತೋರ್ತಾನೆ ಇರುತ್ತೆ. ಸೊ ಅದು ಮಾಡು ಇದು ಮಾಡು ಅಂತ ಹೇಳಿ ದಿನವಿಡೀ ನಾವು ಕೆಲಸದಲ್ಲೇ ಮುಳುಗಿ ಬಿಡ್ತೀವಿ. ಸೊ ಒನ್ ಡೇ ಇದೇ ರೀತಿಯಾಗಿ ಹೋಗಿದ್ದೇ ಗೊತ್ತಾಗಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಪಾಲಕ್ ಪರೋಟ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಪಾಲಕ್ ಪರೋಟಾನ ನಿನ್ನೆ ಅಷ್ಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಬಿಸಿ ನೀರಿನಲ್ಲಿ ಅದನ್ನು ಬೇಯಿಸ್ಕೊಳ್ತೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು, ಮಾಡಿಲ್ಲ ಅಂದರೆ ಆಮೇಲೆ ಕಷ್ಟ ಆಗೋದು. ಸೊ ಬೇಗ ಎದ್ದು ಇವತ್ತು ಪಾಲಕ್ ಪರೋಟ ಮಾಡ್ತಾ ಇದ್ದೀನಿ. ಸ್ವಲ್ಪ ನಿಮ್ಮ ಜೊತೆ ಇದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಪಾಲಕ್ ಪರೋಟಕ್ಕೆ ನಾನಿಲ್ಲಿ ಆಲೂಗಡ್ಡೆ ಡ್ರೈಯನ್ನು ಮಾಡ್ತಾ ಇದ್ದೀನಿ. ಇದನ್ನು ತುಂಬ ಸಾರಿ ನಾನು ಶೇರ್ ಕೂಡ ಮಾಡಿದ್ದೆ. ಮೊದಲಿಗೆ ಕಡೆಗೆ ನಾನಿಲ್ಲಿ ಎಣ್ಣೆಯನ್ನು ಹಾಕಿ ಕಪ್ಪು ಜೀರಿಗೆ ಮತ್ತು ಜೀರಿಗೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಕಟ್ ಮಾಡಿಕೊಂಡಿರುವಂತಹ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಜೊತೆಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಳದಿ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬಾಯ್ಲ್ ಆಗಲಿಕ್ಕೆ ಬಿಡ್ತೀನಿ, ಅಂದರೆ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಬಿಡ್ತೀನಿ. ಇನ್ನೊಂದು ಕಡೆ ನಾನಿಲ್ಲಿ ಪಾಲಕ್ ಪರೋಟ ಮಾಡಲಿಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಸೊ ಅದಕ್ಕೆ ನಾನು ಮೊದಲಿಗೆ ಪಾಲಕನ್ನು ಬೇಯಿಸ್ಕೊಂಡಿರೋದನ್ನು ಒಂದು ಪ್ಲೇಟಿಗೆ ತಣ್ಣಗಾಗಲು ಬಿಡ್ತೀನಿ, ಅದನ್ನು ರುಬ್ಕೊಳ್ಬೇಕು. ಸೊ ಹಾಗಾಗಿ ಈ ಸೊಪ್ಪುಗಳನ್ನು ಮಕ್ಕಳು ಏನೇ ಪಲ್ಯ ಮಾಡಲಿ ಸಾಂಬಾರು ಮಾಡಲಿ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಈ ರೀತಿಯಾಗಿ ಮಾಡಿ ಕೊಡ್ತೀನಿ. ಈ ರೀತಿ ಮಾಡಿದಾಗ ಕಲರ್ ನೋಡಿ ಆದರೂ ತಿಂತಾರೆ. Green colour, orange colour, beetroot ಮಾಡೋದಾದರೆ ಪಿಂಕ್ ಕಲರ್ ಕೂಡ ಆಗುತ್ತೆ. ಅದು ಆರ್ನಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದನ್ನು ಕೂಡ ಮಾಡಬೇಕು. ಇವಾಗ ನಾನು ಪಾಲಕನ್ನು ರುಬ್ಕೊಂಡು ಬಂದೆ. ಸೊ ಹಾಗೆ ಇವಾಗ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟಿಗೆ ಉಪ್ಪನ್ನು ಕೂಡ ಹಾಕಿ ನಂತರ ನಾನು ರುಬ್ಕೊಂಡಿರುವಂತಹ ಪಾಲಕನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಚಪಾತಿ ಹಿಟ್ಟಿನ ಹಾಕಿ ಕಲಿಸ್ಕೊಳ್ತೀನಿ. ಕೊನೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಇದನ್ನು ನಾದ್ಕೊಂಡು ಸೈಡಲ್ಲಿ ಇಟ್ಕೊಳ್ತೀನಿ. ಇನ್ನೊಂದು ಕಡೆ ಆಲೂ ಕೂಡ ಫ್ರೈ ಆಯಿತು. ಮಕ್ಕಳಿಗೆ ಇದು ಫ್ರೆಂಚ್ ಫ್ರೈಸ್ ರೀತಿಯಾಗಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಖಾರ ಬೇಕಾದರೂ ಕೂಡ ಹಾಕ್ಕೊಳ್ಬಹುದು. ಅದ್ವಿನ್ಗೆ ಖಾರ ಹಾಕಿದ್ರೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಸೊ ಎಣ್ಣೆ ಕೂಡ ಇದು ಹಿರ್ಕೊಳ್ಳೋದಿಲ್ಲ, ಎಣ್ಣೆ ಹಾಗೆ ಇರುತ್ತೆ. ಇದರಲ್ಲಿ ಬೇಕಾದರೆ ಸಾಂಬಾರು ಕೂಡ ಮತ್ತೆ ಮಾಡ್ಕೋಬಹುದು. ಒಂದು ಕಡೆ ಪಲ್ಯ ಮಾಡಿದಾಯಿತು, ಇನ್ನೊಂದು ಕಡೆ ಇವಾಗ ನಾನು ಪರೋಟನ ಮಾಡ್ಕೋತೀನಿ. ಚೆನ್ನಾಗಿ ನಾದ್ಕೊಂಡ್ರೆ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅದ್ವಿನ್ಗೆ ಬೇಕಾಗುವಷ್ಟು ಮಾತ್ರ ಮಾಡ್ತೀನಿ, ಮತ್ತು ಉಳಿದಿರೋದನ್ನು ಮತ್ತೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಒಂದು ಕಂಟೈನರ್ಗೆ ಹಾಕಿ ಚೆನ್ನಾಗಿ ಮುಚ್ಚಿಟ್ಟಿರ್ತೀನಿ. ಇನ್ನು ಚಳಿಗಾಲದಲ್ಲಿ ನೈಟ್ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಮಾಡಲಿಕ್ಕೆ ತುಂಬ ಈಸಿ ಕೂಡ ಆಗುತ್ತೆ, ಹಾಗೆ ಪರೋಟ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಫ್ರೆಶ್ ಆಗಿ ಮಾಡ್ತಿರೋದ್ರಿಂದ ಚೆನ್ನಾಗಿ ಬಂದಿತ್ತು, ಇನ್ನು ಪರ್ಮನೆಂಟ್ ಆಗಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಾನಿಲ್ಲಿ ಎತ್ತಿಟ್ಕೊಂಡಿರೋದನ್ನು ನೈಟ್ ಮಾಡ್ತೇನೆ, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲೇ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಅದ್ವಿನ್ಗೆ ಬೇಕಾಗುವಷ್ಟು ಪರೋಟನ ಮಾಡ್ಕೋತಾ ಇದ್ದೀನಿ.
ರೋಟಿನ ಕಬ್ಬಿಣದ ಕಾವಲಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಮೊದಲು ನಾನು ನಾನ್ ಸ್ಟಿಕ್ ತವದಲ್ಲಿ ಮಾಡ್ತಾ ಇದ್ದೆ, ಚೆನ್ನಾಗಿ ಅದು ಸುಡ್ತಾ ಇರಲಿಲ್ಲ. ಹಾಗಾಗಿ ನಾನು ಬೆಂಕಿಯಲ್ಲಿ ಅದನ್ನು ಸುಟ್ಟು ಮಾಡ್ತಾ ಇದ್ದೆ. ಗ್ಯಾಸಲ್ಲಿ ಸುಟ್ಟು ಪುಲ್ಕ ರೀತಿಯಲ್ಲಿ ಮಾಡಿದರೆ ಅಷ್ಟೊಂದೇನು ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗ ನಾನು ಕಬ್ಬಿಣದ ತವದಲ್ಲೇ ಮಾಡ್ತಾ ಇದ್ದೇನೆ. ಅದ್ವಿನ್ಗೆ ಇವಾಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇನ್ನು ಅವನನ್ನು ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿ ಬಂದು ಮತ್ತೆ ಬ್ರೇಕ್ಫಾಸ್ಟನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಅದ್ವಿನ್ನ ಬಿಟ್ಟು ಬರಲಿಕ್ಕೆ ಇವಾಗ ಹೊರಟೆ. ಆರ್ನ ಕೂಡ ಅಷ್ಟೇನೆ ಬೆಳಿಗ್ಗೆ ಬೇಗ ಹೇಳ್ತಾಳೆ, ಅವಳನ್ನು ಕೂಡ ರೆಡಿ ಮಾಡಿ ಕರ್ಕೊಂಡೋಗಿ ಹೋಗಬೇಕು. ನಿನ್ನೆ ಇಡ್ಲಿ ಮಾಡಿದ್ದೆ, ಅದರಲ್ಲಿ ಮಿಕ್ಕಿರುವಂಥ ಹಿಟ್ಟನ್ನು ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ. ಇವಾಗ ನಾನಿಲ್ಲಿ ಆಫ್ ಮಾಡ್ಕೋತಾ ಇದ್ದೀನಿ. ಆರ್ನಾಗೆ ಇದು ತುಂಬಾನೇ ಇಷ್ಟ. ಅವಳ ಟಿಫಿನ್ ಬಾಕ್ಸ್ಗೂ ಕೂಡ ಇವತ್ತು ಇದನ್ನೇ ಹಾಕೋಣ ಅಂತ ಅನ್ಕೊಂಡಿದ್ದೆ. ಇದನ್ನ ಅವಳು ಇಷ್ಟಪಟ್ಟು ತಿಂತಾಳೆ. ಸೊ ಹಾಗಾಗಿ
ಹ್ಮ್ ಸ್ಕೂಲಿಗೆ ಹೋಗ್ತೀಯಾ?
ಸೆಕೆಂಡ್ ಡೇ ಆಫ್ ಸ್ಕೂಲ್ ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಂಡಿದ್ದಾಳೆ, ಯಾಕಂದರೆ ಅವಳಿಗೆ ಬಿಟ್ಟು ಇರಬೇಕು ಅನ್ನೋದು ಗೊತ್ತಾಗಿತ್ತು.
ಯಾರಕ್ಕ? Hi Arna, good morning.
ಸೊ ಹಾಗಾಗಿ ಹೋಗ್ಲಿಕ್ಕೇ ಮನಸ್ಸು ಮಾಡ್ತಾ ಇರಲಿಲ್ಲ. ಹೋಗ್ತಾ ಹೋಗ್ತಾ ಸರಿಯಾಗತ್ತೆ ಅಂತ ಹೇಳಿ ಮತ್ತೆ ಇವಾಗ ಬಿಟ್ಟು ಬರಲಿಕ್ಕೆ ಹೊರಟೆ.
Open हो गया.
ಚಲೋ.
Ready?
Baby.
Ready?
Hi,
Arna, are you ready? Where are you going?
car wait car. Oh,
Okay, where are you going?
ah, school.
Very good. Happy?
हाँ, यार चल रहा।
आ रहे आ रहे, चलो चलो, गो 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 गो.
चलो।
ಮತ್ತೆ ಇಲ್ಲೇ, ಹಾ ಇಲ್ಲೇ ಕೂತ್ಕೊಂತೆ, ಇಲ್ಲೇ ಕೂತ್ಕೊಂತೆ. ಹಾ ಓಕೆ ಓಕೆ, ಇಲ್ಲೇ ಕೂತ್ಕೊಂತೆ. ಹಾ ಇಲ್ಲೇ ಕೂತ್ಕೊಂತೆ.
ಸೆಕೆಂಡ್ ಡೇ ಕೂಡ ಸ್ವಲ್ಪ ಹತ್ಬಿಟ್ಲು, ಹೋಗಬೇಕಾದ್ರೆ ಮಾತ್ರ, ಅನಂತರ ಕರೆಕ್ಟ್ ಆದ್ಲು. ಸೊ ಹಾಗೆ ನಾನು ಅವಳಿಗೋಸ್ಕರ ಒಂದು ಬಾಕ್ಸ್ ಚಾಕ್ಲೇಟ್ ತೆಗೆದುಕೊಂಡಿದ್ದೀನಿ. ಇದನ್ನು ಒಂದೇ ದಿನ ಕೊಡೋದಿಲ್ಲ, ಮೋಸ್ಟ್ಲಿ ಒನ್ ಮಂತ್ ಬರುತ್ತೆ ಅನಿಸುತ್ತೆ. ಸೊ ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಒಮ್ಮೊಮ್ಮೆ ಅವಳನ್ನು ಸುಮ್ಮನಿಸ್ಬೇಕಾದ್ರೆ ಚಾಕ್ಲೇಟ್ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಚಾಕ್ಲೇಟನ್ನು ತೆಗೆದುಕೊಂಡು ಅಗೈನ್ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಅಡುಗೆ ಎಲ್ಲ ಆಗಿತ್ತು. ಸೊ ಹಾಗೆ ಚಾಕ್ಲೇಟನ್ನು ಹೀಗೆ ಬೈಕಲ್ಲಿ ಹಾಗೆ ಇಟ್ಕೋತೀನಿ. ಅವಳು ಏನಂತಾಳೆ ಅಂತ ನೋಡೋಣ.
ಮಮ್ಮಿ, ಮಮ್ಮಿ ಸ್ಕೂಲ್ ಮಕ್ಕಳ
ಮರ್ಕಲ? Wow, super super.
ನೀ ಎಲ್ಲೋ ಇದೆ?
ನಾನಾ ಇಲ್ಲೇ ಇದ್ದಿದ್ದೆ, ಓಲ್ ಕೂತ್ಕೊಂಡಿದ್ದಿದೆ.
ಓಲ
ಹಾ
ನೀನ್ ನಡ್ಕೊಂಡಿದ್ಯಾ?
ಹಾ ಇಷ್ಟ ಆಯ್ತಾ? ಖುಷಿ ಆಯ್ತಾ? ಎಂತೆಲ್ಲ ಮಾಡ್ರಿ ಇವತ್ತ?
ನಂಗೆ ಎಂತ ಎಂತ ಮಾಡುವುದಿಲ್ಲ.
<laughs> ಎಂತಕ್ಕೆ ಹೋಮ್ವರ್ಕ್ ಕೊಟ್ಟಿಲ್ಲ? ಅಯ್ಯೋ, ಮತ್ತೆ ಎಲ್ಲಿದೆ ಬೈಕ? ಏನ್ ಬೇಕು ನಿಂಗೆ? ಚಾಕ್ಲೇಟ್ ಎಲ್ಲಿತ್ತ?
ನನ್ಗೆ ಗೊತ್ತು ಅವಳು ಚಾಕ್ಲೇಟ್ ಕೇಳಿಯೇ ಕೇಳ್ತಾಳೆ ಅಂತ ಹೇಳಿ, ಯಾಕಂದರೆ ಅವಳು ಕೇಳಿದ ತಕ್ಷಣ ಶಾಪ್ಗೆ ಕರ್ಕೊಂಡೋಗಿ ಕೊಟ್ಟಿದ್ರೆ ಮತ್ತೆ ಮತ್ತೆ ಶಾಪ್ಗೆ ಹೋಗಬೇಕು ಅಂತ ಕೇಳ್ತಾಳೆ. ಶಾಪ್ಗೆ ಹೋದರೆ ಮತ್ತೆ ಬೇರೆ ಏನಾದರೂ ಬೇಕು ಅನ್ನೋದು. ತೆಗೆಸಿ ಕೊಡೋದು ದೊಡ್ಡದಲ್ಲ, ಬಟ್ ಏನಾಗುತ್ತೆ, ಹೋದಾಗೆಲ್ಲ ತೆಗೆಸಿ ಕೊಡ್ತಾ ಇದ್ದರೆ ಮುಂದೊಂದು ದಿನ ಅದೇ ಅಭ್ಯಾಸ ಆಗಿಬಿಡತ್ತೆ. ಸೊ ಹಾಗಾಗಿ
ಇವತ್ತಿಂದ ಎಂತ ಸಾಂಗ್ ಹೇಳಿಕೊಟ್ಟದ್ದು ಇವತ್ತು?
ನಂಗೆ ಸಾಂಗ್ ಹೇಳಿಕೊಡ್ಲ.
ಅಯ್ಯಯ್ಯೋ, ಇವತ್ತು ರೌಂಡ್ ರೌಂಡ್ ಇಲ್ಲ?
ಇವತ್ತಿತ್ತು.
ಹಾಂ, ಯಾವುದು
ಝೋನ್ ಝೋನ್
ಇವತ್ತು ಅದೇನಾ?
ಹಾ.
ಬೇರೆ ಹೇಳ್ಕೊಟ್ಟಿಲ್ಲ? ಠೀಕೆ, ಅದನ್ನೇ ಚೆನ್ನಾಗಿ ಕಲ್ತ್ಕೊ. ಓಕೆ.
Zone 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 baby crying crying crying.
ಚಲ್.
ಇನ್ನು ಬಂದ ತಕ್ಷಣ ಹೋಮ್ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಷ್ಟು ಇಂಟ್ರೆಸ್ಟ್ ಆಗಿತ್ತು. ಇವಾಗ ಅಣ್ಣನ ನೋಡಿ ಅವಳು ಕೂಡ ಹೋಮ್ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಇವತ್ತಿನ ನೈಟ್ ಡಿನ್ನರ್ಗೆ ನಾನಿಲ್ಲಿ ಫಿಶ್ ಸ್ವಲ್ಪ ಉಳಿದಿತ್ತು, ಅದನ್ನು ಸಾಂಬಾರು ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದಾಗಲೇ ಅದ್ವಿನ್ಗೆ ಒಂದು ಝೂಮ್ ಮೀಟಿಂಗ್ ಕೂಡ ಅಟೆಂಡ್ ಮಾಡಬೇಕಿತ್ತು. ಸೊ ಇಲ್ಲಿ ಮತ್ತೆ ನನಗೆ ಇದನ್ನು ವೆಯ್ಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡಿ ನಂತರ ಅವನಿಗೆ ಮೊಬೈಲ್ ಕೂಡ ಕೊಡಬೇಕಾಗಿತ್ತು, ಯಾಕಂದರೆ ಸಿಸ್ಟಮ್ ಸ್ವಲ್ಪ ಹಾಳಾಗಿತ್ತು. ಸೊ ಹಾಗಾಗಿ ಇಲ್ಲಿ ನಾನು ಮೀನನ್ನು ಚೆನ್ನಾಗಿ ವಾಶ್ ಮಾಡಿದ ಮೇಲೆ ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡರ್, ಹಳದಿ ಪೌಡರನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸುರ್ಮೈ ಆಗಿರೋದ್ರಿಂದ ಮೊದಲಿಗೆನೇ ಫ್ರೈ ಮಾಡಿ ನಂತರ ಮಸಾಲವನ್ನು ಈರುಳ್ಳಿಯಲ್ಲಿ ಒಗ್ಗರಣೆ ಮಾಡಿ ಅನಂತರ ಇದನ್ನು ಹಾಕಬೇಕು, ಇಲ್ಲ ಅಂದರೆ ಹುಸಿ ಆಗಿಬಿಡತ್ತೆ, ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಸೊ ಇಷ್ಟೊಂದು ಮಾಡಿದ್ದೆ. ನಂತರ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಅವನಿಗೆ ಮೊಬೈಲ್ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಇನ್ನು ಮುಂದೆ ಮಧ್ಯಾಹ್ನ ನನಗೆ ವಿಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಬೆಳಿಗ್ಗೆ ಯಾಕಾಗುತ್ತೆ ಅಂತ ಹೇಳಿದರೆ ಬೆಳಿಗ್ಗೆ ಬೇಗ ಏಳ್ತೀನಲ್ವ, ಸೊ ಆವಾಗ ಸ್ವಲ್ಪ ಬೋರಿಂಗ್ ಅನ್ನಿಸುತ್ತೆ. ಹಾಗಾಗಿ ನಾನು ಅಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತೇನೆ. ಮೊದಲಿಗೆ ಫಿಶನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡ ನಂತರ ಅದೇ ಕಡಾಯಿಗೆ ನಾನಿಲ್ಲಿ ಸ್ವಲ್ಪ ಮತ್ತೆ ಸಾಸಿವೆ ಎಣ್ಣೆಯನ್ನು ಹಾಕಿದ್ದೆ. ಸಾಸಿವೆ ಎಣ್ಣೆಯಲ್ಲಿ ಈ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ನಂತರ ಮಸಾಲವನ್ನು ಹಾಕಿದ್ದೆ. ನಾರ್ಮಲ್ ಆಗಿ ನಾವು ಮಸಾಲವನ್ನು ಯಾವ ರೀತಿಯಾಗಿ ಮಾಡ್ತೀವಿ ಅದನ್ನು ಹಾಕಿ ನಂತರ ನಾನು ಫ್ರೈ ಮಾಡ್ಕೊಂಡಿರುವಂತಹ ಮೀನನ್ನು ಹಾಕಿದರೆ ಫಿಶ್ ಫ್ರೈ ರೆಡಿ ಆಗುತ್ತೆ. ಸೊ ಇನ್ನು ಸಂಜೆ ವೆಜಿಟೇರಿಯನ್ ಕೂಡ ಮಾಡಬೇಕು. ಆರ್ನ ಟಿ ವಿ ನೋಡ್ತಾ ಇದ್ಲು, ಅದ್ವಿನ್ ಗಾರ್ಡನ್ಗೆ ಹೋಗಿದ್ದ. ಈ ನಡುವೆ ಗಾರ್ಡನ್ಗೆ ಹೋಗ್ಲಿಕ್ಕೆ ಟೈಮೇ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಆರ್ನಾಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅವಳಿಗೆ ನಾನೇ ಬೇಕಾಗತ್ತೆ. ಇನ್ನು ಬೆಳಿಗ್ಗೆ ಉಳಿದಿರುವಂತಹ ಪಾಲಕ್ ಹಿಟ್ಟನ್ನು ಇವಾಗ ನಾನು ಪರೋಟ ಮಾಡಿಕೊಂಡೆ. ಜೊತೆಗೆ ಈ ಕಡೆ ವೆಜಿಟೇರಿಯನ್ ಸಾಂಬಾರ್ ಕೂಡ ಮಾಡಿಕೊಂಡೆ. ಫೈನಲಿ ಅಡುಗೆ ಎಲ್ಲ ಆಯಿತು, ಕ್ಲೀನಿಂಗ್ ಕೂಡ ಆಗ್ತಾ ಇದೆ. ಇನ್ನು ಊಟ ಮಾಡಿ ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿ ಮಲಗೋದು. ಬೆಳಿಗ್ಗೆ ಬೇಗ ಏಳೋದ್ರಿಂದ ನಾವು ನೈನ್ ತರ್ಟಿ ಹಾಗೆ ಮಲಗಿಬಿಡ್ತೀವಿ. ಸೊ ನೋಡಿದ್ರಲ್ಲ ಎಷ್ಟೊಂದು ಬ್ಯುಸಿಯಾಗಿರ್ತೀನಿ ದಿನವಿಡೀ ಅಂತ ಹೇಳಿ. ಇನ್ನು ಟೈಮನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, thanks for watching.